ಹೆಗ್ಡೆ ಅಂತೇಳಿ ಅವರು ಒಂದು ಅದಕ್ಕಿಂತ ಮುಂಚೆ ಎರಡು ಮೂರು ತೋಟ ನೋಡಿದ್ವಿ. ಆಮೇಲೆ ಅವ್ರು ಸೀತಾರಾಮ ಹೆಗ್ಡೆ ಹತ್ರ ಹೋದ್ವಿ. ಸೀತಾರಾಮ ಹೆಗ್ಡೆಯವರು ತುಂಬ ಅನುಭವಸ್ಥರು ಮತ್ತು ಹಿರಿಯರು. ಅವರು ಹೇಳಿದರು, ನೀವು ನಿಮ್ಮಲ್ಲಿ ಬೆಳೀರಪ್ಪ, ಪ್ರಯತ್ನ ಪಡಬೇಕು, ಹಂಗೆ ಕೈ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ, ಪ್ರಯತ್ನ ಪಡಿ ಅಂತಂದರು. ಅವರ ಒಂದು ಮಾರ್ಗದರ್ಶನದಿಂದ ನಾವೇ ಮಾಡಿದ್ವಿ. ಇಲ್ಲಿ ಕಾಫಿ ಮೆಣಸನ್ನು ಚಾಲೂ ಮಾಡಿದ್ವಿ. ಕಾಫಿನಲ್ಲಿ ಹೆಚ್ಚಿನ ಲಾಭ ಬರ್ದಿದ್ರು ಮಲ್ಚಿಂಗ್ ಚೆನ್ನಾಗಾಗುತ್ತೆ, ನೀವು ಇದು ಮಾಡಿ ಅಂತ ಹೇಳಿದ್ರು. ಆಮೇಲೆ ಆ ಸ್ಲರಿ ಸಿಸ್ಟಮು ಅವರಲ್ಲಿ ಇಂಟ್ರೊಡ್ಯೂಸ್ ಆಗಿತ್ತು. ಅದು ನೋಡ್ಕೊಂಬಂದು ನಾವು ಒಂದು ಡೈರಿ, ನಮ್ಮದು ಮೊದಲು ಡೈರಿ ಮಾಡಿ ಲಾಸ್ ಆಗಿ ಎಲ್ಲ ಕೈ ಬಿಟ್ಬಿಟ್ವಿ. ಆಮೇಲೆ ಮತ್ತೆ ಅದನ್ನು ಈ ಸ್ಲರಿಗೋಸ್ಕರ ಮತ್ತೆ ಎಲ್ಲ ಈ ಪರ್ಸ್ ಇಲ್ದಂಗೆ ಮಾಡಿ ಸ್ಲರಿನೂ ಬಿಟ್ವಿ. ಬಿಟ್ಟಾಗಲಿಂದ ತೋಟ ಚೆನ್ನಾಗಿ ಅಭಿವೃದ್ಧಿ ಆಯಿತು, ಎಲ್ಲ ಆಯಿತು, ಈಗ ಬೆಳವಣಿಗೆನೂ ಚೆನ್ನಾಗಿ ಬಂತು. ಆಮೇಲೆ ಎಲ್ಲ ಒಟ್ಟು ಒಂದು ಇಪ್ಪತ್ತು ಎಕರೆ ಹಾಕಿದ್ದೀವಿ.
ಎಷ್ಟು ಎಕರೆ ಎಷ್ಟು ಎಕರೆಲ್ಲಿ ಹಾಕಿರಿ? ಹ್ಞೂ ಹೌದಾ?
ಒಂದು ಐದು ಎಕರೆ ದಾಳಿಂಬೆ ಹಾಕಿದ್ದೀವಿ, ಒಂದು ಐದು ಎಕರೆ ತೆಂಗು ಅದರ್ಸ್ ಹಾಕಿದ್ದೀವಿ.
ಹ್ಞೂ. ಆಮೇಲೆ ಅದಕ್ಕೆ ಯಾವ ರೀತಿ ಗೊಬ್ಬರ ಬೀಜ ಯಾವ ರೀತಿ ಮಾಡ್ತೀರಾ, ಮೇಂಟೈನ್ ಮಾಡ್ತೀರಾ? ಸಾವಯವ ಟೈಪ್ ಮಾಡ್ತೀರಾ ಅಥವಾ ಏನು ಸಾ ಹ್ಞೂ
ಇಲ್ಲ ಇಲ್ಲ, ಮಿಕ್ಸ್ ಮಾಡ್ತಾಯಿದ್ದೀವಿ. ಆರ್ಗ್ಯಾನಿಕ್ಕು ಮತ್ತು ಇನ್ಆರ್ಗ್ಯಾನಿಕ್ಕು ಎರಡೂ ಮಾಡ್ತಾಯಿದ್ದೀವಿ, ಆಮೇಲೆ ಅವೆರಡೂ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕಾಫಿ ಮೆಣಸು ಇವೆಲ್ಲ ಹೈ ಟೆಂಪ್ರೇಚರು ವೆರೈಟಿಗಳು. ಮೂವತ್ತ್ನಾಲ್ಕು ಮೇಲೆ ನಲವತ್ತು ಡಿಗ್ರಿ ಬಂದರೆ ವೆರೈಟಿ ಸ್ವಲ್ಪ ಫೇಲ್ ಆಗುತ್ತೆ. ಬಟ್ ಆದರೂ ಧೈರ್ಯ ಮಾಡಿ ಇದು ಮಾಡಿದ್ವಿ. ಭಾಳಷ್ಟು ಜನ ನಮಗೆ ಡಿಸ್ಕರೇಜ್ ಮಾಡಿದರು, ಇದರಲ್ಲೇನು ಅನುಕೂಲ ಆಗಲ್ಲಪ್ಪ, ಇಲ್ಲಿ ಬೆಳೆಯೋದಿಲ್ಲ ಅಂದರು. ನಾವು ಚಾಲೆಂಜಾಗಿ ತೊಗೊಂಡ್ವಿ, ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಒಂದು ರೈತರು ಮತ್ತು ಸೈಂಟಿಸ್ಟುಗಳು ಎಲ್ಲರನ್ನೂ ಒಂದು ಒಂದು ಸಮೂಹನ ಕರೆಸಿ ಎಲ್ಲ ಟ ಪ್ರಯತ್ನ ಪಟ್ವಿ. ಒಂದು ಸರಿ ಇಲ್ಲಿ ಫಂಕ್ಷನ್ನು ಮಾಡಿದ್ವಿ, ಕಾಫಿ ಬೋರ್ಡಿಂದ ಕರೆಸಿ. ಅವರು ಎಲ್ಲ ನಮಗೆ ಎನ್ಕರೇಜ್ ಮಾಡಿದರು, ಪ್ರತಿಯೊಬ್ಬ ರೈತರು. ಆಮೇಲೆ ಇಲ್ಲಿ ಸಕಲೇಶ್ಪುರದಲ್ಲಿ ಕ್ಲಾಸಸ್ ನಡೀತಾ ಇದ್ರು, ಇದೇ ಒಂದು ಟ್ರೈನಿಂಗ್.
ಯಾವ್ದಾರು ಬೆಳೆ ಬೆಳೆ.